Hey guys, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ಬೆಳಗ್ಗೆಯಿಂದನೇ vlog ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದೆ. ಕಿರಣ್ ಅವರು ಸ್ವಲ್ಪ ಕೆಲಸ ಇದೆ ಅಂತ ಊರಿಗೆ ಹೋಗಿದ್ದಾರೆ. ಸೊ ನಾನು ನಕ್ಷ ಇಬ್ಬರೇ ಇರೋದು. ಸೊ ಅದಕ್ಕೋಸ್ಕರ ಬೆಳಗ್ಗೆ ಎದ್ದಿದ್ದು ತುಂಬ ಲೇಟ್ ಆಯಿತು. ಅವರೇನಾದರೂ ಇದ್ದಿದ್ದರೆ ಬೆಳಗ್ಗೆ ಕೆಲ್ಸಕ್ಕೆ ಹೋಗಬೇಕಲ್ಲ, ಅದಕ್ಕೆ ಟಿಫನ್ ಎಲ್ಲ ಬೇಗ ಎದ್ದು ರೆಡಿ ಮಾಡಬೇಕಿತ್ತು. ನಾನು ಮಗಳೇ ಇಬ್ಬರೇ ಇರೋದ್ರಿಂದ ಬೆಳಗ್ಗೆ ಏಳೋದೇ 9 ಗಂಟೆ ಆಗುತ್ತೆ. ನಿಧಾನಕ್ಕೆ ಎದ್ದು ಟಿಫನ್ ಎಲ್ಲ ರೆಡಿ ಮಾಡ್ಕೊಂಡು ತಿಂದು ಟೈಮ್ ಸ್ಪೆಂಡ್ ಮಾಡ್ತೀವಿ. ಇವಾಗಷ್ಟೇ ಇವಳು ಎದ್ಲು, ನಾನು ಎದ್ಬಿಟ್ಟು vlog ಮಾಡೋಣ ಅಂತೇಳಿ ಸ್ಟಾರ್ಟ್ ಮಾಡಿದೆ. ಸ್ವಲ್ಪ ಪ್ರಾಡಕ್ಟ್ಗಳದ್ದು ಅನ್ಬಾಕ್ಸ್ ಮಾಡಬೇಕು, ಅದನ್ನು ಮಾಡ್ತೀನಿ. ಈ ವೀಕಲ್ಲಿ Meesho ಮತ್ತು ಫ್ಲಿಪ್ಕಾರ್ಟು, ಅಮೆಜಾನ್ನಲ್ಲಿ ಒಳ್ಳೊಳ್ಳೆ ಆಫರ್ಗಳು ಬಿಟ್ಟಿದ್ದಾರೆ. ಸೊ ಅದಕ್ಕೋಸ್ಕರ ನಾನು Meesho ದಲ್ಲಿ ನಕ್ಷಂಗೆ ಅಂತ ಒಂದು ಜೊತೆ ಬಟ್ಟೆನ ಆರ್ಡರ್ ಮಾಡಿದ್ದೆ. ತುಂಬ ಚೆನ್ನಾಗಿತ್ತು ಮಾತ್ರ, ಹಾಗೆ ತುಂಬ ಕ್ವಾಲಿಟಿನೂ ಚೆನ್ನಾಗಿತ್ತು, ತುಂಬ ಕಡಿಮೆ ಬೆಲೆಗೆ ಸಿಕ್ತು ನನಗೆ. ನೋಡಿ, ಇಲ್ಲಿ ನಾನು ಬ್ಲ್ಯಾಕ್ ಕಲರ್ ಟಾಪ್ ಮತ್ತು ವೈಟ್ ಸ್ಕರ್ಟ್ನ ಬುಕ್ ಮಾಡಿದ್ದೀನಿ. ನಾನು ಯಾವ ಥರ ಬರ್ಬೋದು ಅಂತ ಅಂದ್ಕೊಂಡಿದ್ನೋ ಅದೇ ಥರನೇ ಬಂದಿತ್ತು. ತುಂಬ ಸ್ಟೈಲಿಶ್ ಆಗಿತ್ತು ಮಾತ್ರ ಟಾಪು ಮತ್ತು ಸ್ಕರ್ಟ್ ಎರಡೂ. ನಕ್ಷಂಗೆ ಹಾಕ್ದಾಗ ಮಾತ್ರ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಫೋಟೋಸ್ನ ತೆಗಿಯೋಕ್ಕಾಗಲಿಲ್ಲ, ನೆಕ್ಸ್ಟ್ ಟೈಮ್ ಫೋಟೋ ತೆಗೆದಾಗ ಅದ್ರದ್ದು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ನೋಡಿ, ಇದು ಸ್ಕರ್ಟ್ದು ಎಲಾಸ್ಟಿಕ್ ಅಷ್ಟೇ ತುಂಬ ಚೆನ್ನಾಗಿದೆ, ಮಕ್ಳಿಗೆ ಯಾವುದೇ ರೀತಿ ಕೊರಿಯಲ್ಲ. ಇದ್ರದ್ದು ಲಿಂಕ್ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ. ಅದಾದಮೇಲೆ ಇದು ಸೆಕೆಂಡ್ ಇನ್ನೊಂದು ಜೊತೆ ಬಟ್ಟೆ, ಇದು ಅಷ್ಟೇ ನಕ್ಷಂಗೆ ನಾನು ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿದ್ದೆ. ಇದು ಸೇಮ್ ಸ್ಕರ್ಟು ಮತ್ತು ಟಾಪೇನೆ. ನಾನು ಇದನ್ನು ಫಸ್ಟೇ ಒಂದು ಟೈಮ್ ಆರ್ಡರ್ ಮಾಡಿದ್ದೆ, ಬಟ್ ಎಲಾಸ್ಟಿಕ್ ತುಂಬ ಲೂಸ್ ಆಗಿತ್ತು ಅಂದ್ಬಿಟ್ಟು ವಾಪಸ್ ಮಾಡಿದ್ದೆ. ಸೊ ಮತ್ತೆ ತಗೋಬೇಕು ಅಂತ ಆಸೆ ಆಗಿಬಿಟ್ಟು ತರಿಸ್ಕೊಂಡಿದ್ದೀನಿ. ನೋಡಿ, ವೈಟ್ ಕಲರ್ ಟಾಪ್ ಬಂದಿದೆ, ತುಂಬ ಸಾಫ್ಟಾಗಿದೆ ಮಾತ್ರ ಕ್ಲಾತು. ಅದಕ್ಕೆ ಇಲ್ಲಿ ಕಾಫಿ ಕಲರಲ್ಲಿ ಫ್ಲವರ್ಸಲ್ಲಿ ಡಿಸೈನ್ ಮಾಡಿದ್ದಾರೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ ಮಾತ್ರ. ಅದೇ ಥರ ಸ್ಕರ್ಟು ಅಷ್ಟೇ ಪುಟಾಣಿಗೆ ಚೆನ್ನಾಗಿದೆ ನೋಡಿ. ಸೈಡಲ್ಲಿ ಇಲ್ಲಿ ಹ್ಯಾಂಡ್ ಪರ್ಸ್ ಥರ ಒಂದು ಡಿಸೈನ್ ಮಾಡಿದ್ದಾರೆ, ಕೀಗೊಂಜ್ ಥರ. ಹಾಗೆ ಇದು ತುಂಬ ಸಾಫ್ಟ್ ಇದೆ ಮಾತ್ರ ಕ್ಲಾತು. ನಕ್ಷಂಗೆ ಮಾತ್ರ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಇದನ್ನು ವೇರ್ ಮಾಡಿ ವಿಡಿಯೋ ಮಾಡಿದ್ದೀನಿ, ಹೇಗೆ ಕಾಣಿಸ್ತಿತ್ತು ಅವಳಿಗೆ ಅಂತ ಈ ವಿಡಿಯೋನ ಕೊನೆವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ. ಈ ಡ್ರೆಸ್ದು ಲಿಂಕ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಹೋಗ್ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ.
ಅದಾದಮೇಲೆ ಇಲ್ಲಿ ನನಗೆ ಒಂದು ವೈಟ್ ಕಲರ್ ಪುಲ್ಲೋವರ್ನ ಬುಕ್ ಮಾಡಿದ್ದೆ. ತುಂಬ ಸಾಫ್ಟ್ ಕ್ಲಾತಲ್ಲಿದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಾನು ಫಸ್ಟ್ ಟೈಮ್ ತೊಗೊಂಡಿರೋದು ಈ ಥರ ಪುಲ್ಲೋವರ್ಗಳನ್ನ. ಯಾವಾಗಲೂ ನಾರ್ಮಲ್ ಟೀ ಶರ್ಟ್ಗಳು, ಟಾಪ್ಸ್ಗಳನ್ನೇ ತಗೊಳ್ತಿದ್ದಿದ್ದು. ಈ ಸರಿ ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ತಗೊಂಡೆ. ತುಂಬ ಸ್ಟೈಲಿಶ್ ಆಗಿ ಚೆನ್ನಾಗಿ ಬಂದಿದೆ. ಇದ್ರದ್ದು ಲಿಂಕ್ನ ಹಾಕಿರ್ತೀನಿ, ಹೋಗ್ಬಿಟ್ಟು ಬೇಕಾದರೆ ಚೆಕ್ ಮಾಡಿ. ನನಗಂತೂ ತುಂಬ ಕಡಿಮೆ ರೇಟಿಗೆ ಸಿಕ್ತು ಈ ಆಫರ್ ಇರೋದ್ರಿಂದ. ಅದಾದಮೇಲೆ ನಾನಿಲ್ಲಿ ನೈಟ್ ಪ್ಯಾಂಟ್ಗಳನ್ನ ಬುಕ್ ಮಾಡ್ಕೊಂಡಿದ್ದೆ. ಒಂದು ಕಾಫಿ ಕಲರು ಮತ್ತು ಇನ್ನೊಂದು ಬ್ಲ್ಯಾಕ್ ಕಲರಲ್ಲಿ. ತುಂಬ ಚೆನ್ನಾಗಿದೆ ಮತ್ತು ತುಂಬ ಸಾಫ್ಟ್ ಆಗಿದೆ. ನನಗೆ ತುಂಬ ಕಡಿಮೆ ಬೆಲೆಗೆ ಸಿಕ್ತು ಇದು. ಡೈಲಿ ವೇರ್ಗಂತೂ ತುಂಬ ಚೆನ್ನಾಗಿರುತ್ತೆ. Meesho ದಲ್ಲಿ ಮೆಗಾ ಆಫರ್ ಇರೋ ಕಾರಣಕ್ಕೆ ಈ ಎರಡು ಪ್ಯಾಂಟಿಗೆ 284 ರೂಪಾಯಿ ಆಯಿತು. ಸೊ ಒಂದು ಪ್ಯಾಂಟಿಗೆ 140 ರೂಪಾಯಿ ಬೀಳುತ್ತೆ. ತುಂಬ ಚೆನ್ನಾಗಿದೆ ನೋಡಿ, ಸೈಡಲ್ಲಿ ಪಾಕೆಟ್ ಕೊಟ್ಟಿದ್ದಾರೆ. ಬರೀ ನೈಟ್ ಪ್ಯಾಂಟ್ ಥರ ಯೂಸ್ ಮಾಡ್ದಲೇನು ಆಚೆಗಡೆ ಎಲ್ಲಾದರೂ ಹೋಗ್ಬೇಕು ಅನ್ನೋದಾದರೆ ಸ್ಟೈಲಿಶ್ ಆಗು ಹಾಕೊಂಡು ಹೋಗ್ಬೋದು. ಇದ್ರದ್ದು ಲಿಂಕ್ನ ಬೇಕಾದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಹೋಗೊಂದ್ಸರಿ ಸರ್ಚ್ ಮಾಡಿ. ನಾನು ಹೇಳಿದ್ನಲ್ಲ ನಕ್ಷಂಗೆ ಡ್ರೆಸ್ ಹಾಕ್ಬಿಟ್ಟು ವೀಡಿಯೋ ಮಾಡಿದ್ದೀನಿ ಅಂತ. ಸೊ ನೋಡಿ, ಇದೆ ಆ ವಿಡಿಯೋ. ತುಂಬ ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಿತ್ತು ಮಾತ್ರ ಡ್ರೆಸ್ಸು. ಇದನ್ನು ನಾನು ಫಸ್ಟ್ ಟೈಮ್ ಇಷ್ಟಪಟ್ಟು ಬುಕ್ ಮಾಡಿದ್ದೆ. ಬಟ್ ಆವಾಗ ಎಲಾಸ್ಟಿಕ್ ಏನೋ ಲೂಸ್ ಆಗಿತ್ತು ಅನ್ನೋ ಕಾರಣಕ್ಕೆ ರಿಟರ್ನ್ ಮಾಡಿದ್ದೆ. ಆದರೆ ಇವಾಗ ಮತ್ತೆ ಆರ್ಡರ್ ಮಾಡ್ಕೊಂಡಿದ್ದೀನಿ. ನನಗಂತೂ ಸಖತ್ ಇಷ್ಟ ಆಯಿತು. ತುಂಬ ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಿದ್ಲು ಮಾತ್ರ. ಮಕ್ಕಳಿಗೆ ಈ ಥರ ಬೇಸಿಗೆ ಟೈಮಲ್ಲೆಲ್ಲ ಸೆಕೆಗೆ ಈ ಥರ ಹಾಕ್ಬಿಟ್ರೆ ಬಟ್ಟೆಗಳನ್ನ ಅವ್ರಿಗೂ ತುಂಬ ಫ್ರೀಯಾಗಿರುತ್ತೆ. ಈ Meesho ದಲ್ಲಿ ಒಳ್ಳೊಳ್ಳೆ ಆಫರ್ ಬಿಟ್ಟಿರೋದ್ರಿಂದ ನಾನು ಒಬ್ಬಳೇ ಮಾತ್ರ ಅಲ್ಲ, ನಿಧಿನೂ ಅಷ್ಟೇ ತುಂಬ ಬಟ್ಟೆಗಳನ್ನ ಆರ್ಡರ್ ಮಾಡ್ಕೊಂಡಿದ್ಲು. ನೋಡಿ, ಒಂದೊಂದಾಗೆ ತೋರಿಸ್ತಾ ಹೋಗ್ತೀನಿ. ಇದು white colour crop sweat shirt, ತುಂಬ ಚೆನ್ನಾಗಿದೆ ಮಾತ್ರ. ಜೀನ್ಸ್ ಮೇಲೂ ಹಾಕ್ಬೋದು, ಇಲ್ಲಾಂದರೆ ಕುರ್ತಾಗಳ ಮೇಲೂ ಸ್ಟೈಲಾಗಿ ಹಾಕೋಬೋದು. ಚೆನ್ನಾಗಿರುತ್ತೆ ನೋಡೋದಕ್ಕೆ ಮಾತ್ರ. ಅಂಗಡೀಲಿ ನಾವು ಹುಡ್ಕಿದ್ರೂ ಸಿಗಲ್ವೇನೋ ಅಷ್ಟು ಚೆನ್ನಾಗಿರೋ ಕ್ವಾಲಿಟಿ ಸಿಕ್ಕಿದೆ. ತುಂಬ ಕಮ್ಮಿ ಬೆಲೆಗೇ ಸಿಕ್ಕಿದೆ ನಿಧಿಗೆ ಇದು. ನೋಡಿ, ಜಿಪ್ ಇದೆ, ತುಂಬ ಚೆನ್ನಾಗಿದೆ. ಒಳಗಡೆನೂ ಅಷ್ಟೇ ತುಂಬ ಸಾಫ್ಟಾಗಿದೆ. ಸೈಡಲ್ಲಿ ಪಾಕೆಟ್ ಇದೆ ಎರಡು. ಇದು ಸ್ವಲ್ಪ ಶಾರ್ಟ್ ಬರುತ್ತೆ, ಜೀನ್ಸ್ ಮೇಲೆಲ್ಲ ಹಾಕೋಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಇನ್ನೊಂದು ಆರ್ಡರು, ಇದನ್ನು ತೋರಿಸ್ತಿದ್ದಾಳೆ ನೋಡಿ. ಇದಂತೂ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಕಲರು ತುಂಬ ಚೆನ್ನಾಗಿದೆ ಮತ್ತು ಕ್ಲಾತು ಅಷ್ಟೇ ತುಂಬ ಚೆನ್ನಾಗಿರೋ ಕ್ವಾಲಿಟಿ ಬಂದಿದೆ ಮಾತ್ರ. ಈ ಜೀನ್ಸ್ ಮೇಲೆ, ಸ್ಕರ್ಟ್ಗಳ ಮೇಲೆಲ್ಲ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆಫರ್ ಮುಗಿಯೋಷ್ಟೊತ್ತಿಗೆ ನಾನು ಇದನ್ನು ಆರ್ಡರ್ ಮಾಡ್ಕೋಬೇಕು ಅಂತಿದ್ದೀನಿ, ನೋಡೋಣ. ಇನ್ನೂ ಮುಗ್ದಿಲ್ಲ ಮೇಡಮ್ ಅವ್ರದ್ದು. ನೋಡಿ, ಇನ್ನೂ ಒಂದು ಆರ್ಡರ್ ಇದೆ. ಇದು black colour T shirt, full sleeve, ತುಂಬ ಚೆನ್ನಾಗಿದೆ ನೋಡಿ. ಕ್ಲಾತು ಅಷ್ಟೇ ತುಂಬ ಸಾಫ್ಟಾಗಿ ಚೆನ್ನಾಗಿದೆ. ಇವಳಿಗೆ ಜೀನ್ಸ್ಗೆ ಹಾಕೋಕ್ಕೆ ಟೀ ಶರ್ಟ್ಗಳು ಮತ್ತು ಶರ್ಟ್ಗಳು ಬೇಕಿತ್ತು. ಈ Meesho ದಲ್ಲಿ ಕಮ್ಮಿ ಬೆಲೆಗೆ ಒಳ್ಳೊಳ್ಳೆ ಆಫರ್ ಬಿಟ್ಟರು. ಸೊ ಸಿಕ್ಕಿದ್ದೆ ಚಾನ್ಸು ಅಂತ ಆರ್ಡರ್ ಮೇಲೆ ಆರ್ಡರ್ ಮಾಡ್ಕೊಂಡಿದ್ದಾಳೆ. ಬಟ್ ಆರ್ಡರ್ ಮಾಡ್ಕೊಂಡಿರೋ ಎಲ್ಲ ಕ್ಲಾತ್ಸ್ದು ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ ಮಾತ್ರ.
ಅದಷ್ಟು ನಿಧಿದು ಆರ್ಡರ್ಗಳು, ಅವಳದೆಲ್ಲ ಮುಗೀತು. ಇವಾಗ ಮತ್ತೆ ನನ್ನ ಆರ್ಡರು. ಇದು ಮತ್ತೆ Meeshoದಿಂದನೇ ಆರ್ಡರ್ ಮಾಡ್ಕೊಂಡಿದ್ದಿದ್ದು ಜೀನ್ಸು. ಅದರಲ್ಲೂ ಇದು 28 ಸೈಜ್ ಅವ್ರಿಗೆ ತುಂಬ ಕಮ್ಮಿ ಬೆಲೆಯಲ್ಲಿ ಆಫರ್ ಇತ್ತು. ಬರೀ 185ಗೆ ಬಿಟ್ಟಿದ್ರು. ನನಗಂತೂ ಸಖತ್ ಇಷ್ಟ ಆಗಿ ಆರ್ಡರ್ ಮಾಡಿದೆ. ಇಷ್ಟು ಕಡಿಮೆ ಬೆಲೆಗೆ ಆರ್ಡರ್ ಮಾಡಿರೋದಲ್ವ, ಕ್ವಾಲಿಟಿ ಚೆನ್ನಾಗಿ ಬರಲ್ಲ ಅಂತ ಅಂದ್ಕೊಂಡಿದ್ದೆ. ಬಟ್ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ಮಾತ್ರ. ಇಷ್ಟು ಕಮ್ಮಿ ಬೆಲೆಗೆ ಇಷ್ಟು ಚೆನ್ನಾಗಿರೋ ಜೀನ್ಸ್ ಬರುತ್ತೆ ಅಂತ ಅಂದ್ಕೊಂಡಿದ್ದಿಲ್ಲ. ತುಂಬ ಸ್ಟೈಲಿಶಾಗಿ ಚೆನ್ನಾಗಿದೆ. ನನಗಂತೂ ಈ ಜೀನ್ಸ್ ನೋಡಿ ತುಂಬ ಖುಷಿಯಾಗೋಯಿತು. ಇದ್ರದ್ದು ಲಿಂಕ್ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಹೋಗೊಂದ್ಸರಿ ಚೆಕ್ ಮಾಡಿ. ಆಫರ್ ಇದ್ದಾಗಲೇ ಆರ್ಡರ್ ಮಾಡ್ಕೊಳ್ಳಿ, ನಿಮಗೂ ಅಷ್ಟೇ ತುಂಬ ಕಡಿಮೆ ಬೆಲೆಗೇ ಸಿಗುತ್ತೆ. ಜಸ್ಟ್ 185 ಅಷ್ಟೇ. ನೋಡಿ, ಚೆನ್ನಾಗಿದ್ದರೆ ನೀವು ಆರ್ಡರ್ ಮಾಡ್ಕೊಳ್ಳಿ. ಬರೀ ಜೀನ್ಸೇ ತೊಗೊಂಡ್ರೆ ಸಾಕಾ, ಇನ್ನೇನು ಹಬ್ಬನೂ ಹತ್ರ ಬಂತು. ಹಬ್ಬದ ದಿನ ಎಲ್ಲ ಜೀನ್ಸ್ ಹಾಕೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಸ್ವಲ್ಪ ಟ್ರೆಡಿಷ್ನಲ್ ಆಗಿರಲಿ ಅಂದ್ಬಿಟ್ಟು ಒಂದು ಸ್ಯಾರಿನ ಬುಕ್ ಮಾಡಿದ್ದೆ. ನೋಡೋಣ ಯಾವ ಥರ ಬಂದಿದೆ ಅಂತ ನಿಮಗೂ ತೋರಿಸ್ತೀನಿ ಬನ್ನಿ. ಬ್ಲೌಸ್ ನೋಡಿ ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿದೆ. ಸ್ಯಾರಿನೂ ಅಷ್ಟೇ ನಾನು ಗ್ರೇ ಕಲರಲ್ಲಿ ಬುಕ್ ಮಾಡಿದ್ದಿದ್ದು, ಸೇಮ್ ಕಲರೇ ಬಂದಿದೆ. ತುಂಬ ಸಾಫ್ಟಾಗಿ ಚೆನ್ನಾಗಿದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಈಗ ಸಿಂಪಲ್ಲಾಗಿ ಹಬ್ಬ ಫಂಕ್ಷನ್ ಏನಾದರೂ ಇದ್ದರೆ ಚೆನ್ನಾಗಿರುತ್ತೆ. ಸೈಡಲ್ಲಿ ಕುಚ್ಚು ಇದೆ. ನಾನು ಈ ಸ್ಯಾರಿನ Meeshoದಲ್ಲಿ ತರಿಸಿದ್ದು. ತುಂಬ ಕಮ್ಮಿ ಬೆಲೆಗೆ ಒಳ್ಳೆ ಕ್ವಾಲಿಟಿ ಸೀರೆನೇ ಸಿಕ್ತು. ಇದ್ರದ್ದು ಲಿಂಕ್ ಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಹೋಗೊಂದ್ಸರಿ ಸರ್ಚ್ ಮಾಡಿ. ಜಸ್ಟ್ 200 ರುಪೀಸ್ಗೆ ಸ್ಯಾರಿ ವಿತ್ ಬ್ಲೌಸ್ ಪೀಸ್ ಅಂದರೆ ನಂಬೋಕ್ಕೆ ಆಗಲ್ಲ, ಯಾಕಂದರೆ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ನನ್ನ ಮಗಳು ಅಷ್ಟೇ ಸ್ಯಾರಿ ಕವರ್ ಇಟ್ಕೊಂಡು ನೋಡ್ತಿದ್ದಾಳೆ ನೋಡಿ ಯಾವ ಥರ ಓಪನ್ ಮಾಡೋದು ಅಂತ. ಇದಾಗಿತ್ತು ಇವತ್ತಿನ ನನ್ನ online shopping vlog. ಈ vlog ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲೋ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಒಳ್ಳೊಳ್ಳೆ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಿರ್ತೀನಿ. ಪ್ಲೀಸ್ ನಮ್ಮ ಚಾನಲ್ಗೂ ಸಪೋರ್ಟ್ ಮಾಡಿ. Thank you.